ಎಲ್ಲರಿಗೂ ಅರಿವು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ತೃತೀಯ ಸೆಮಿಸ್ಟರ್ BCom "Henntanada ಹಸಿವು ಗೆದ್ದವಳು" ಸಾರಾಂಶ ಮಾಡ್ತಾ ಇದ್ದೀನಿ. ಇದರ ಲೇಖಕರು ಬಂದು ಮೀನಾಕ್ಷಿ ಬಾಳಿ. ಮೊದಲನೇದಾಗಿ ಲೇಖಕರ ಪರಿಚಯ ಮಾಡಿಕೊಡ್ತೀನಿ. ಮೀನಾಕ್ಷಿ ಬಾಳಿ ಸಂಶೋಧಕಿ, ಮಹಿಳಾ ಹೋರಾಟಗಾರ್ತಿ, ಬರಹಗಾರ್ತಿ, ಚಿಂತಕಿ. ಮೀನಾಕ್ಷಿ ಬಾಳಿ ಅವರು ಕನ್ನಡದ ಪ್ರಮುಖ ಲೇಖಕಿ. ಇವರು 1962ರಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಜನಿಸಿದರು. ಮಡಿವಾಳಪ್ಪನವರ ಶಿಷ್ಯರ ತತ್ವಪದಗಳು, ಕೈನೂರು ಕೃಷ್ಣಪ್ಪನವರ ತತ್ವಪದಗಳು, ತನ್ನ ತಾನು ತಿಳಿದ ಮೇಲೆ, ಚಿವುಟಿದರಿ ಚಿಗುರು ಮುಂತಾದ ಕೃತಿಗಳನ್ನು ಹೊರತಂದಿದ್ದಾರೆ. ಇವರ ಮನದ ಸೂತಕ ಹಿಂಗಿದೊಡೆ ಕೃತಿಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಕಮಲಾ ರಾಮಸ್ವಾಮಿ ದತ್ತಿ ಬಹುಮಾನ ಲಭಿಸಿದೆ. ಆಕರ ಕತ್ತಲಂಚಿನ ಕಿಡಿಗಳು. ಸಾರಾಂಶ ಹೇಳ್ತಿದ್ದೀನಿ. ರಾಚವ್ವ ಒಬ್ಬರು ಬಾಲ ವಿಧವೆ. ಮದುವೆ, ಗಂಡ, ಸಂಸಾರ ಅಂತಂದ್ರೇನು ಅಂತ ತಿಳಿಯೋಕ್ಕಿಂತ ಮುಂಚೆನೇ ಗಂಡನ ಕಳೆದುಕೊಂಡು ಅವರು ವಿಧವೆ ಅನ್ನೋ ಹಣೆಪಟ್ಟಿನ ಎಲ್ಲರೂ ಅವರಿಗೆ ಕೊಟ್ಬಿಟ್ಟಿದ್ರು. ಅಷ್ಟಕ್ಕೂ ತವ್ರ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇತ್ತು ರಾಚವ್ವಂಗೆ. ರಾಚವ್ವ ಅವರ ತಂದೆ ತಾಯಿ ಕುಂಬಾರಿಕೆ ವೃತ್ತಿ ಮಾಡ್ತಾಯಿದ್ರು. ಅಷ್ಟಕ್ಕೂ ಅವರಿಗೆ ಸಂಸಾರ ಅಂತಂದರೆ ಅವ್ರ ಪಾಲಿಗೆ ಒಂದು ಹೊರೆ ಥರ ಆಗ್ಬಿಟ್ಟಿತ್ತು. ಮಡಿಕೆ ಕುಡಿಕೆ ಮಾಡಿ ಹೂಜಿಗಳನ್ನ ಮಾಡಿ ಮನ್ಮನೆಗೂ ಹೋಗಿ ಇವರೇ ಹಂಚಬೇಕಿತ್ತು. ಅಷ್ಟು ಬಡತನ ಇತ್ತು ಇವರಿಗೆ. ರಾಚವ್ವ ಹುಟ್ಟಿದ್ದು ಒಂದು ಹಳ್ಳೀಲಿ. ಆ ಹಳ್ಳಿ ಹೆಸರು ಕೈನೂರು ಎಂಬ ಹಳ್ಳೀಲಿ ರಾಚವ್ವ ಜನಿಸಿದ್ರು. ಈ ಕೈನೂರು ಹಳ್ಳಿ ಗುಲ್ಬರ್ಗದ ಹತ್ರ ಇರೋದು. ಈ ಪ್ರದೇಶದಲ್ಲಿ ಹೆಚ್ಚಾಗಿ ಯಾವಾಗಲೂ ಬರಗಾಲನೇ ಇರ್ತಾ ಇತ್ತು. ಹೀಗಾಗಿ ಅಲ್ಲಿ ಬಡತನ ತುಂಬ ಹೆಚ್ಚಿತ್ತು. ಇಂಥ ಒಂದು ಸ್ಥಿತಿಲಿ ಬಾಳ್ತಿದ್ದ ರಾಚವ್ವ ವಿಧವೆ ಪಟ್ಟ ಬೇರೆ ಹೊತ್ಕೊಂಡು ನಡೀತಾ ಇದ್ಲು. ಅಲ್ಲಮ್ಮ ಪ್ರಭುವಿನ ಒಂದು ವಚನದಲ್ಲಿ ಹೇಳೋ ಹಾಗೆ, ಸಂಸಾರವೆಂಬ ಹೆಣವ ಬಿದ್ದಿರಲು ತಿನ ಬಂದ ನಾಯಿಗಳ ಜಗಳವೇ ನೋಡಿದಿರೇ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ವಿಧವೆ ಅನ್ನೋ ಒಂದು ಪಟ್ಟ ಕಟ್ಟಿ ಬೆಳೆದು ಹರೆಯಕ್ಕೆ ಕಾಲಿಟ್ಟ ರಾಚವ್ವಂಗೆ ಹುಟ್ಟಿದ ಮನೆಯಲ್ಲೂ ಆಶ್ರಯ ದೊರಲಿಲ್ಲ. ಹಾಗೆ ಕೊಟ್ಟಿದ್ದ ಮನೆಯಲ್ಲಿ, ಅಂದರೆ ಅವಳು ಸೊಸೆಯಾಗಿ ಹೋದ್ಲಲ್ಲ, ಆ ಮನೇಲೂ ಅವಳಿಗೆ ಆಶ್ರಯ ದೊರಕಲೇ ಇಲ್ಲ. ಹಾಗಾಗಿ ಅವಳು ಬೀದಿಗೆ ಬಿದ್ದುಬಿಟ್ಲು. ಹಾಗಾಗಿ ಅವಳಿಗೆ ಜೀವನ ನಡೆಸೋದಕ್ಕೆ ಒಂದು ನೆಲೆ ಸಿಗದೆ ಇರ್ಬರೋರ ಮನೆಗೆಲ್ಲ ಹೋಗಿ ಎಲ್ಲ ಕೆಲಸಗಳನ್ನು ಅವಳೇ ಮಾಡಿಕೊಡ್ತಾ ಇದ್ಲು, ಕೂಲಿ ಮಾಡಿಕೊಡ್ತಾ ಇದ್ಲು. ಹೀಗೆ ಹಲವಾರು ಕೆಲಸಗಳು ಮಾಡಿ ಅವಳು ದುಡಿತಾ ಇದ್ಲು.
ರಾಚವ್ವಂಗೆ ಕಿತ್ತು ತಿನ್ನೋ ಬಡತನ ಇದ್ದಿದ್ರಿಂದ ಅವಳ ಕೈಲಿ ಏನೂ ಮಾಡೋಕ್ಕೆ ಆಗದೆ ಇದ್ದಾಗ ಜಮೀನ್ದಾರ್, ಆ ಊರಿನ ಜಮೀನ್ದಾರನಾಗಿದ್ದ ಒಬ್ಬ, ಅವನ ಹೆಸರು ಮುಡದಾರ ಮಲ್ಲಪ್ಪ. ಅವನಿಗೆ ಸೊಬತಿ ಅಂತಂದರೆ ಇಟ್ಟುಕೊಂಡವಳು ಅಂತ ಅರ್ಥ. ಸೊಬತಿಯಾಗಿ ಬಂದದ್ದು ಸಹಜವೇ ಆಗೋಗಿತ್ತು. 8 ಎತ್ತಿನ ಒಕ್ಕಲುತನ, ಹತ್ತಾಳಿನ ದೇಶರೇಖೆ, ನೂರಾರು ಎಕರೆಯ ಜಮೀನ್ದಾರಿಕೆ ಹೊಂದಿದ್ದ ಮಲ್ಲಪ್ಪ ಸಾಹುಕಾರ ಅವನನ್ನು ರಸಿಕ ಅಂತಲೂ ಕರೀತಾ ಇದ್ರು. ಇವನು ಜಬರ್ದಸ್ತಾಗಿ ಕಟ್ಮಸ್ತಾಗಿ ಇದ್ನಂತೆ. ಇಂಥವನಿಗೆ ಆಸರೆ ಆಗಕ್ಕೆ ಬಿದ್ದ ಎಷ್ಟೊಂದು ಹೆಣ್ಮಕ್ಳು ಇದಾರಂತೆ, ಅದು ಲೆಕ್ಕನೇ ಇಲ್ಲ. ನವಾಬಿ ಶೈಲಿಯ ಖಾನ್ದಾನಿ ಮನೆತನದ ಗಂಡಸರಿಗೆ ಹೆಂಗಸ್ರನ್ನ ಎಷ್ಟು ಬೇಕಾದ್ರೂ ಅನುಭವಿಸ್ಬೋದಂತೆ. ಅದೊಂದು ಆ ಜಾಸ್ತಿ ಹೆಂಗಸ್ರನ್ನ ಅನುಭವಿಸಿದ್ರೆ ಅದೊಂದು ಪೌರುಷತ್ವದ, ಅದೊಂಥರ ಗಂಡಸ್ತನಕ್ಕೆ ಒಳ್ಳೆ ಸಂಕೇತ ಅನ್ನೋ ಥರ ಅವರ ಭಾವನೆ ಇತ್ತಂತೆ. ಇಂಥ ಗಂಡಸರು ಇಟ್ಕೊಂಡಿರೋರು ಅನ್ನೋ ಒಂದು ಪಟ್ಟ ಆ ಹೆಂಗಸ್ರಿಗೆ ಎಷ್ಟೋ ಮುಖ್ಯ ಆಗಿತ್ತಂತೆ. ಯಾಕೆ ಅಂತಂದರೆ ಅದಕ್ಕೋಸ್ಕರ ಹೆಂಗಸರು ಜಗಳ ಆಡ್ತಾ ಇದ್ರಂತೆ, ನಾನು ಮುಂದೆ ನೀನು ಮುಂದೆ ಅನ್ನೋ ಥರ. ಅದಕ್ಕೂ ಪೈಪೋಟಿ ನಡೀತಿತ್ತಂತೆ. ಮುಡದಾರ ಮಲ್ಲಪ್ಪ ನನ್ನನ್ನು ಇಟ್ಕೊಂಡಿದ್ದಾನೆ ಅನ್ನೋದಕ್ಕೂ ಒಂದು ಅಲ್ಲಿ ಪೈಪೋಟಿ ನಡೀತಿತ್ತಂತೆ. ಇದು ರಾಚವ್ವಂಗೂ ಹೆಮ್ಮೆ ತರುವಂಥ ವಿಷಯ ಅಂತೆ. ಯಾಕೆ ಅಂತಂದರೆ ಮುಡದಾರ ಮಲ್ಲಪ್ಪನ ಪ್ರೇಯಸಿ ಅಂತ ಅನ್ನಿಸ್ಕೊಳ್ಳೋದಕ್ಕೆ ರಾಚವ್ವಂಗೂ ಹೆಮ್ಮೆ ಆಗ್ತಿತ್ತಂತೆ. ಊರ್ ಜನರೆಲ್ಲ ರಾಚವ್ವಂಗೆ ಮಲ್ಲಪ್ಪನ ಇಟ್ಟುಕೊಂಡವಳು, ಹಾದಿ ಬಿಟ್ಟವಳು ಅಂತ ಏನೇನೋ ಹಣೆಪಟ್ಟಿ ತಂದ್ಬಿಟ್ರಂತೆ. ಮನೆಯವ್ರಿಗಂತೂ ಆಕೆ ನಾಯಿ ಮುಟ್ಟಿದ ಮಡಕೆ ಅಂತೆಲ್ಲ ಹೇಳ್ತಾ ಇದ್ರಂತೆ. ನಾಯಿ ಮುಟ್ಟಿದ ಮಡಕೆ ಅಂತಂದರೆ ಇವಾಗ ನಾಯಿ ಯಾವುದೋ ಒಂದು ಪಾತ್ರೆಲಿ ತಿಂದರೆ ಅದನ್ನು ನಾವು ಮುಟ್ತೀವಾ? ಇಲ್ಲ ಅಲ್ವಾ? ಅದೇ ಥರ ಊರ್ ಜನ ಏನೇನೋ ಹೇಳಕ್ಕೆ ಶುರು ಮಾಡಿಬಿಟ್ರಂತೆ. ಮನೆತನದ ಮಾನ ಕಳೆದುಬಿಟ್ಲು ಅಂತೆಲ್ಲ ಬೈಯಕ್ಕೆ ಶುರು ಮಾಡಿಬಿಟ್ರಂತೆ. ರಾಚವ್ವನ ಬದುಕಿಗೆ ಏಕೈಕ ಆಸರೆಯಾಗಿದ್ದು ಅಂತಂದರೆ ಅವಳ ಸುಮಧುರ ಕಂಠ. ಅವಳು ಹಾಡುಗಾರಿಕೆಯಿಂದ ಅವಳು ಒಂದು ನಾಲ್ಕು ಜನದ ಮಧ್ಯೆ ಅವಳು ಕೂತ್ಕೊಂಡು ಮಾತಾಡುವಂಥ ಧೈರ್ಯ ತುಂಬಿತ್ತು ಅವಳ ಕಂಠ. ರಾಚವ್ವ ಎಷ್ಟು ಚೆನ್ನಾಗಿ ಹಾಡ್ತಿದ್ಲಂತೆ ಅಂತಂದರೆ ಎಷ್ಟೇ ಮಡಿವಂತಿಕೆ ಮಾಡಿದ್ರೂ ಅವಳ ಹಾಡು ಕೇಳೋಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆ ಎದ್ದು ಬರ್ತಾ ಇದ್ರಂತೆ. ರಾಚವ್ವ ಭಜನೆ ಮಾಡೋದಕ್ಕೆ ಶುರು ಮಾಡಿದ ತಕ್ಷಣ ಬೆಳಗ್ಗೆನೇ ಸುತ್ತಮುತ್ತದಲ್ಲಿರೋ ಹಳ್ಳಿ ಜನರೆಲ್ಲ ಆ ಭಜನೆನ ಕೇಳಕ್ಕೆ ಅಂತ ಬರ್ತಿದ್ರಂತೆ. ಅಷ್ಟು ಸುಮಧುರವಾಗಿತ್ತು ರಾಚವ್ವನ ಧ್ವನಿ, ರಾಚವ್ವ ಹಾಡೋದು ಎಲ್ಲ. ಇದೇ ಸಂದರ್ಭದಲ್ಲಿ ರಾಚವ್ವಂಗೆ ಒಬ್ಬರು ಅವಧೂತರ ಸಂತನೂ ಆಗಿದ್ದ ಕೈನೂರು ಕೃಷ್ಣಪ್ಪನವರ ಪರಿಚಯ ಆಗತ್ತೆ.
ಕೈನೂರು ಕೃಷ್ಣಪ್ಪನವರು ಮೂಲತಃ ಬ್ರಾಹ್ಮಣರಾಗಿದ್ದರು. ಇವರು ಕಡಕೋಳದ ಮಡಿವಾಳಪ್ಪನವರ ಶಿಷ್ಯತ್ವವನ್ನು ಕೂಡ ಸ್ವೀಕರಿಸಿದ್ರು. ಇಂಥ ಮಹಾನ್ ಭಾವನ್ ಮಡ್ಲಿಗೆ ಸೇರಿದ್ರು ರಾಚವ್ವ. ರಾಚವ್ವ ಕೃಷ್ಣಪ್ಪ ಅವರ ಒಟ್ಟಿಗೆ ಎಲ್ಲ ತನ್ನ ಬಡತನ ಏನೇನಿತ್ತು, ತಾನು ವಿಧವೆ ಆಗಿದ್ದು, ಎಲ್ಲ ಜೀವನದ ಕಷ್ಟಗಳು, ಜೀವನದ ಕಷ್ಟಗಳನ್ನ ಎದುರಿಸ್ಕೊಂಡು ಹೆಂಗೆ ಮುಂದೆ ಬಂದರು ಅನ್ನೋದೆಲ್ಲನೂ ಅವ್ರ ಹತ್ರ ಹಂಚ್ಕೊಂಡ್ಲು ರಾಚವ್ವ. ರಾಚವ್ವನ ಒಂದು ಟ್ಯಾಲೆಂಟ್ನ ನೋಡಿ ಕೃಷ್ಣಪ್ಪ ಅವರು ರಾಚವ್ವಂಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಮುಂದೆ ಬರ್ತಾರೆ. ಅವರ ಒಂದು ಆ ಒಳ್ಳೆ ಗುಣ ಇಲ್ಲಿ ತುಂಬ ಮುಖ್ಯವಾಗತ್ತೆ ಈ ಒಂದು ಸಂದರ್ಭದಲ್ಲಿ. ಇದು ರಾಚವ್ವನ ಬದುಕಿನ ದಿಕ್ಕೇ ಬದಲಾಯಿಸುವಂಥ ಒಂದು ಸಂದರ್ಭ ಆಗಿರುತ್ತೆ. ಈಗಾಗಲೇ ರಾಚವ್ವ ಮಧ್ಯ ವಯಸ್ಸಿಗೆ ಬಂದ್ಬಿಟ್ಟಿದ್ರು. ಇಷ್ಟೊತ್ತಿಗೆ ಅವ್ರಿಗೆ ಕಾಮ ಭಾವನೆಗಳೆಲ್ಲ ಮನಸ್ಸಿಂದ ಹೋಗಿ ಅವ್ರದ್ದೇ ಆದ ಒಂದು ಅಸ್ತಿತ್ವ, ಅವ್ರದ್ದೇ ಆದ ಒಂದು ಐಡೆಂಟಿಟಿ ಅವರಿಗೆ ಇರಬೇಕು ಅನ್ನೋದು ಒಂದು ಅವರಿಗೆ ಮನಸ್ಸಲ್ಲಿ ತುಂಬಿತ್ತು. ಅವರು ಕೃಷ್ಣಪ್ಪನ ಥರ ಒಂದು ಒಳ್ಳೆ ಹಾಡುಗಾರ್ತಿ ಆಗಬೇಕು ಅನ್ನೋ ಒಂದು ಆಸೆ ಅವರಲ್ಲಿ ಮೂಡಕ್ಕೆ ಶುರುವಾಯಿತು. ರಾಚವ್ವ ಶರಣ ಸಂತರ ಮೇಳದಲ್ಲಿ ಸೇರಿಕೊಂಡು ಭಜನೆ ಪರಂಪರೆಗೆ ಅರ್ಪಿಸ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತಾಳೆ. ಬದುಕನ್ನು ಪಾರದರ್ಶಕವಾಗಿ ಉಟ್ಕೊಂಡು ಕೃಷ್ಣಪ್ಪ ಅವರಿಂದ ಗುರುಬೋಧ ಪಡೆದುಕೊಂಡು ಅವರ ಶಿಷ್ಯಳಾಗ್ತಾಳೆ ರಾಚವ್ವ. ಇವಾಗ ರಾಚವ್ವಂಗೆ ಮುಡದಾರ ಮಲ್ಲಪ್ಪನ ಸಂಘ ಅಸಹ್ಯ ಅನ್ನೋ ಒಂದು ಭಾವನೆ ಅವಳಿಗೆ ಬಂತು. ಅಯ್ಯೋ, ನಾನು ಇಂಥ ಕೆಲಸ ಮಾಡಿಬಿಟ್ನಾ ಹಿಂದೆ ಅನ್ನೋ ಒಂದು ಅಸಹ್ಯತನ ಅವಳಿಗೆ ಕಾಡಕ್ಕೆ ಶುರುವಾಯಿತು. ಆದರೆ ಮಲ್ಲಪ್ಪಂಗೆ ಮಾತ್ರ ರಾಚವ್ವನ ಮೇಲೆ ಇದ್ದಿದ್ದ ಆಸೆ ಅದು ಹೋಗಲೇ ಇಲ್ಲ, ಅದು ಹಾಗೆ ಇತ್ತು. ರಾಚವ್ವ ಅವನಿಂದ ಎಷ್ಟೇ ದೂರ ಹೋಗಬೇಕು ಅಂತ ಅಂದ್ಕೊಂಡ್ರು ಮಲ್ಲಪ್ಪ ಮಾತ್ರ ಸುಮ್ಮನೆ ಬಿಡ್ತಾನೇ ಇರಲಿಲ್ಲ. ಅವನು ಕಾಟ ಕೊಡೋಕ್ಕೆ ಶುರು ಮಾಡಿಕೊಂಡ. ಮಲ್ಲಪ್ಪ ಹೀಗೆಲ್ಲ ಮಾಡ್ತಿದ್ದಾನೆ ಅಂತ ಕೇಳಿ ರಾಚವ್ವಂಗೆ ಸಾಕಾಗಿ ಅವಳ ಕಷ್ಟಗಳನ್ನೆಲ್ಲಾನು ಕೃಷ್ಣಪ್ಪನ ಹತ್ರ ಹೇಳ್ಕೊಂಡ್ಲು. ಜೋಗಿ ಜಂಗಮನಾಗಿದ್ದ ಕೃಷ್ಣಪ್ಪ ಅವರು ಮಲ್ಲಪ್ಪನಂಥ ಒಂದು ದರ್ಪಿಷ್ಟ ಜಮೀನ್ದಾರನ ಎದುರು ಹಾಕೊಳ್ಳೋದು ಒಂದು ಸ್ವಲ್ಪ ಕಷ್ಟದ ಸಂದರ್ಭನೇ ಆಗಿತ್ತದು. ಅವ್ರಿಗಿದ್ದಂಥ ಒಂದು ಸಂಪತ್ತು ಮತ್ತು ಗೂಂಡಾಗಿರಿಯ ಬಲದಿಂದ ಅವರು ಎಲ್ಲ ಥರದ ದುಷ್ಟತನಕ್ಕೂ ಅವರು ಯೋಚನೆ ಮಾಡ್ತಾ ಇರಲಿಲ್ಲ. ಏನು ಬೇಕಾದ್ರೂ ಅವರು ಮಾಡುವಂಥ ಒಂದು ಬಲ ಆ ಮಲ್ಲಪ್ಪನಲ್ಲಿತ್ತು. ಹಾಗಾಗಿ ಇವ್ರು ಸ್ವಲ್ಪ ಕೃಷ್ಣಪ್ಪ ಒಂದು ಸ್ವಲ್ಪ ಯೋಚನೆ ಮಾಡಿದ್ರು, ಅವನನ್ನು ನೇರವಾಗಿ ಎದುರು ಹಾಕೊಳ್ಳೋಕ್ಕಾಗಲ್ಲ ಅಂತ ಅವನನ್ನು ಕರೆಸ್ಬಿಟ್ಟು ಬುದ್ಧಿ ಹೇಳ್ಬೋದು, ಆ ಸಾಧ್ಯತೆ ಇದೆ ಅಂತ ಕೃಷ್ಣಪ್ಪ ಯೋಚನೆ ಮಾಡಿದ್ರು. ಆದರೆ ಅವರಿಗೆ ಒಂದು ತಲೆಯಲ್ಲಿತ್ತು, ಅವನು ಗೂಂಡಾಗಿರಿ ಅಥವಾ ಅವನ ಸಂಪತ್ತನ್ನೇ ಬಲವಾಗಿಟ್ಕೊಂಡು ನಮಗೇನಾದರೂ ಮಾಡ್ಬೋದು ಅಂತ ಹೇಳಿ ಅದನ್ನು ಆ ಯೋಚನೆನೂ ಕೃಷ್ಣಪ್ಪ ಅವರು ತಲೆಯಿಂದ ತೆಗೆದು ಹಾಕಿದ್ರು. ಕರೆಸಿ ಅವನಿಗೆ ಬುದ್ಧಿ ಹೇಳೋದಕ್ಕೂ ಆಗಲ್ಲ, ಅದು ಸಾಧ್ಯ ಇಲ್ಲ ಅಂತ ಕೃಷ್ಣಪ್ಪ ಅವರು ಯೋಚನೆ ಮಾಡಿದ್ರು. ಈ ಸಂದರ್ಭದಲ್ಲಿ ರಾಚವ್ವ ಮತ್ತು ಕೃಷ್ಣಪ್ಪ ಒಂದು ಉಪಾಯನ ಯೋಚನೆ ಮಾಡ್ತಾರೆ. ಮಲ್ಲಪ್ಪಂಗೆ ದೌರ್ಬಲ್ಯ ಅಂದರೆ ಅವನ ದರ್ಪ, ದಿಮಾಕು ಮಾತ್ರ ಆಗಿತ್ತು. ಒಂದು ಸಣ್ಣ ಅಪಮಾನ ಮಾತ್ರನೂ ಅವನು ಸಹಿಸ್ಕೋತಿರ್ಲಿಲ್ಲ. ಇವನೊಟ್ಟಿಗೆ ರಾಚವ್ವ ಹಲವಾರು ದಿನಗಳು ಸಂಸಾರ ಮಾಡಿದ್ರಿಂದ ರಾಚವ್ವಂಗೆ ಗೊತ್ತಿತ್ತು ಅವನನ್ನ ಹೆಂಗೆ ಟ್ರ್ಯಾಪ್ ಮಾಡಬೇಕನ್ನೋದು ರಾಚವ್ವಂಗೆ ಗೊತ್ತಿತ್ತು. ಗುರು ಕೃಷ್ಣಪ್ಪ ಅವ್ರ ಪ್ರೇರಣೆಯಿಂದ ಮತ್ತು ಅವರ ಒಂದು ಮಾರ್ಗದರ್ಶನದಿಂದ ರಾಚವ್ವ ಒಂದು ಜನಪದ ಸಾಹಿತ್ಯವನ್ನು ಒಂದು ರಚಿಸಿದ್ಲು. ಮುಡದಾರ ಮಲ್ಲಪ್ಪನ ದರ್ಪ, ದಬ್ಬಾಳಿಕೆ ಇದನ್ನೆಲ್ಲಾನು ತಗೊಂಡು ಇದನ್ನೆಲ್ಲಾನು ಕೆಲವು ಪದಗಳಲ್ಲಿ ಜೋಡಣೆ ಮಾಡಿ ಒಂದು ಜಾನಪದ ಸಾಹಿತ್ಯನ ರಚಿಸ್ತಾಳೆ. ಇದನ್ನು ಎಲ್ಲ ಕಡೆ ರಾಚವ್ವ ಹಾಡಿಕೊಂಡು ಬರ್ತಾಳೆ. ಪದ ಯಾರೇ ರಚಿಸಿರಲಿ, ಆದರೆ ಅದನ್ನು ತುಂಬಿದ ಸಭೆಯಲ್ಲಿ ರಾಚವ್ವ ಒಂದು ಧೈರ್ಯದಿಂದ ಹಾಡ್ತಾಳಲ್ಲ, ಅದು ಅವಳಿಗೆ ಮನಸ್ಸಿಗೆ ತುಂಬ ಶಾಂತಿ ಸಿಗತ್ತೆ. ಯಾಕೆ ಅಂತಂದರೆ ಆ ಜಮೀನ್ದಾರ ಹೆಂಗೆ ಏನು ಅಂತ ಇಡೀ ಊರಿಗೆ ತಿಳಿಬೇಕು ಅಂತ ಅವಳು ಗಟ್ಟಿ ಮನಸ್ಸಿಂದ ಧೈರ್ಯ ಮಾಡಿ ಹಾಡೋದು ಅವಳಿಗೆ ತುಂಬ ಧೈರ್ಯ ಸಿಗತ್ತೆ. ಆ ಧೈರ್ಯ ಮಾತ್ರ ರಾಚವ್ವಂಗೆ ಹುಬ್ಬು ಏರಿಸುವಂತೆ ಮಾಡುತ್ತೆ. ಇಲ್ಲಿಗೆ Henntanada ಹಸಿವು ಗೆದ್ದವಳು ಸಾರಾಂಶ ಮುಗಿಯುತ್ತೆ. ಧನ್ಯವಾದಗಳು.